ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ದಿನ ಒಂದು ನಿಧಿಯ ಪ್ರಕರಣದ ಬಗ್ಗೆ ತಿಳಿಸಲು ಬಯಸುತ್ತೇನೆ. ಅದೊಂದು ಐತಿಹಾಸಿಕ ಗ್ರಾಮ. ಆ ಗ್ರಾಮದಲ್ಲಿ ಒಡವೆ, ವೈಡೂರ್ಯ, ಚಿನ್ನಾಭರಣಗಳು ದೊರೆಯುತ್ತವೆ. ಆ ಗ್ರಾಮದ ಇತಿಹಾಸದ ಹಿನ್ನೆಲೆಯನ್ನು ತೆಗೆದು ನೋಡಿದರೆ ಆ ಗ್ರಾಮವು 10ನೇ ಶತಮಾನದಿಂದ 14ನೇ ಶತಮಾನದವರೆಗೂ ಅಲ್ಲಿ ರಾಜರ ಆಳ್ವಿಕೆ ಇತ್ತು ಮತ್ತು ಆ ರಾಜರು ಅಲ್ಲಿಯೇ ನಾಣ್ಯವನ್ನು ಅಂಟಿಸುತ್ತಿದ್ದರು ಮತ್ತು ಆ ಗ್ರಾಮವು ಆಗಿನ ಕಾಲದಲ್ಲಿ ಅತಿ ಶ್ರೀಮಂತವಾದ ಗ್ರಾಮವಾಗಿತ್ತು. ಅಲ್ಲಿ ಯಾವುದೇ ತರಹದ ಕುಂದು ಕೊರತೆಗಳು ಕಾಣಿಸುತ್ತಿರಲಿಲ್ಲ ಮತ್ತು ಆ ಗ್ರಾಮವು ಆರ್ಥಿಕ ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಆದಾಯವನ್ನು ಗಳಿಸಿತ್ತು. ಹಾಗಾದರೆ ಆ ಗ್ರಾಮಕ್ಕೆ ಏನಾಯಿತು? ಈಗ ಆ ಗ್ರಾಮವು ಹೇಗಿದೆ? ಆಗಿನ ಕಾಲದಲ್ಲಿ ನಾಣ್ಯಗಳನ್ನು ಅಂಟಿಸುತ್ತಿದ್ದರು, ಆದರೆ ಈಗ ಆ ಗ್ರಾಮಕ್ಕೆ ಏನಾಗಿದೆ, ಯಾಕೆ ಹೀಗಿದೆ ಎಂಬುದರ ಬಗ್ಗೆ ವಿಸ್ತಾರವಾಗಿ ತಿಳಿಸುತ್ತೇನೆ. ಆ ಗ್ರಾಮದ ಮೇಲೆ 14ನೇ ಶತಮಾನದಲ್ಲಿ ದಿಲ್ಲಿಯರು ದಾಳಿ ಮಾಡಿ ಆ ಗ್ರಾಮವನ್ನು ನಾಶ ಮಾಡಿದ್ದಾರೆ. ಆದರೆ ಆ ಗ್ರಾಮದಲ್ಲಿ ಇನ್ನೂ ಕೂಡ ಗುಡಿ, ಗೋಪುರ, ಶಿಲಾಶಾಸನ ಹಾಗೂ ಅತ್ಯಂತ ಅಮೂಲ್ಯಕರವಾದ ವಸ್ತುಗಳು ಆ ಗ್ರಾಮದಲ್ಲಿ ದೊರೆಯುತ್ತಿರುತ್ತವೆ. ಹಾಗಾದರೆ ಆ ಗ್ರಾಮ ಯಾವುದು? ಆ ಗ್ರಾಮವು ಲಕ್ಕುಂಡಿ ಗ್ರಾಮ. ಗದಗದ ಹತ್ತಿರ ಇರತಕ್ಕಂತಹ ಲಕ್ಕುಂಡಿ ಗ್ರಾಮವು ಇದೀಗ ತಾನೇ ಬೆಳಕಿಗೆ ಬಂದಿರತಕ್ಕಂತಹ ಪ್ರಕರಣ ಯಾವುದಪ್ಪ ಅಂತಂದರೆ, ನಿಧಿಯು ಒಬ್ಬ ಬಾಲಕನ ಹತ್ತಿರ ನಿಧಿಯು ದೊರೆತಿದ್ದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಆ ಬಾಲಕ ಒಂದು ಬಡ ಕುಟುಂಬದಲ್ಲಿ ಜನಿಸಿರುತ್ತಾನೆ. ಆ ಮನೆಯಲ್ಲಿ ಇಬ್ಬರೇ ವಾಸ ಮಾಡುತ್ತಿದ್ದರು, ಆತನ ತಾಯಿ ಮತ್ತು ಆ ಬಾಲಕ. ಆತನ ತಾಯಿಯ ಹೆಸರು ಕಸ್ತೂರಿ ಅವ್ವ ಮತ್ತು ಆತನ ಹೆಸರು ಪ್ರಜ್ವಲ್. ಇವರಿಬ್ಬರು ಒಂದು ಮನೆ ಕಟ್ಟುವ ಕಾರ್ಯವನ್ನು ತೊಡಗಿದ್ದರು. ಆ ಸಮಯದಲ್ಲಿ ಮನೆ ಕಟ್ಟುವ ಸಮಯದಲ್ಲಿ ಪಾಯಿ ಉಳುವ ಸಮಯದಲ್ಲಿ ಒಂದು ಮಡಿಕೆ, ಒಡೆದ ಮಡಿಕೆ ಸಿಗುತ್ತದೆ. ಆ ಮಡಿಕೆಯನ್ನು ನೋಡಿದ ತಕ್ಷಣ ಪ್ರಜ್ವಲ್ ಎಂಬುವನು ಅವರ ತಾಯಿಗೆ ಆ ಮಡಿಕೆಯನ್ನು ಓದು ಕೊಡುತ್ತಾನೆ. ಅಮ್ಮ, ನನಗೆ ಮಡಿಕೆ ಸಿಕ್ಕಿದೆ ಎಂದು ಹೇಳುತ್ತಾನೆ. ನಂತರ ಕ್ರಮೇಣ ಎಲ್ಲ ಸಂಬಂಧಿಕರಿಗೂ ಹಾಗೂ ಗ್ರಾಮದವರಿಗೂ ಕೂಡ ತಿಳಿಸುತ್ತಾನೆ. ಹಾಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಎಲ್ಲರೂ ಸೇರಿ ಆ ಮಡಿಕೆಯಲ್ಲಿ ಇರ್ತಕ್ಕಂತಹ ನಿಧಿಯನ್ನು ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಲು ನೆರವಾಗುತ್ತಾರೆ. ಜಿಲ್ಲಾಧಿಕಾರಿಗಳು ಬಂದು ಆ ನಿಧಿಯನ್ನು ತೆಗೆದುಕೊಂಡು ಹೋಗುತ್ತಾರೆ. ನಂತರ ಆ ನಿಧಿಯ ಪರಿಶೀಲನೆ ನಡೆಸಿ ಆ ನಿಧಿ ಎಷ್ಟು ಕೆಜಿ ಇರಬಹುದು ಎಂದು ವಿಚಾರಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಆ ನಿಧಿಯನ್ನು ತೂಕ ಮಾಡಿಬಿಡುತ್ತಾರೆ. ಆ ನಿಧಿಯು ಬರೋಬ್ಬರಿ 470 ಗ್ರಾಂ ಹೊಂದಿರತಕ್ಕಂತಹ ನಿಧಿಯಾಗಿರುತ್ತದೆ. ಹಾಗೆ ವಜ್ರದ ಮೂಗುತಿಯು ಕೂಡ ಆ ನಿಧಿಯಲ್ಲಿ ದೊರೆಯುತ್ತದೆ. ಆ ಮಡಿಕೆಯನ್ನು ಜಿಲ್ಲಾಧಿಕಾರಿಗಳು ತಮ್ಮ ವಶಕ್ಕೆ ಪಡೆಯುತ್ತಾರೆ. ನಂತರ ಆ ಮನೆಯವರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹೇಳಿಕೊಂಡರು. ಜಿಲ್ಲಾಧಿಕಾರಿಗಳ ಮುಂದೆ ನಮಗೇನಾದರೂ ಸಹಾಯ ಮಾಡಿ ಎಂದು ಬೇಡಿಕೊಂಡಿದ್ದಾರೆ. ಇನ್ನು ಮುಂದೆ ಅವರಿಗೆ ಯಾವ ರೀತಿಯ ಸಹಾಯ ಮಾಡುತ್ತಾರೆ ಎಂಬುದರ ಬಗ್ಗೆ ಕುತೂಹಲಕಾರಿಯಾಗಿದೆ. ಹಾಗಾದರೆ ವೀಕ್ಷಕರೇ, ನೀವು ಹೇಳಿ, ನೀವು ಒಬ್ಬರು ಬಡ ಕುಟುಂಬದಲ್ಲಿ ಜನಿಸಿದ್ದೀರಿ ಎಂದುಕೊಳ್ಳೋಣ. ನಂತರ ಒಂದು ದಿನ ನಿಮಗೆ ಅಗೆಯುವ ಸಂದರ್ಭದಲ್ಲಿ ನಿಧಿ ದೊರಕಿದ್ದರೆ ನೀವು ಏನು ಮಾಡುತ್ತಿದ್ದೀರಿ ಎಂಬುದರ ಬಗ್ಗೆ ಕಾಮೆಂಟ್ ಮೂಲಕ ನನಗೆ ತಿಳಿಸಿ.